ಜನರ ಕೆಟ್ಟ ದೃಷ್ಟಿಯಿಂದ ನಿಮ್ಮ ಮನೆಯ ಮೇಲೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಮಾಡುತ್ತಿದೆಯೇ? ದುಡ್ಡು ಕಾಸಿನ ಸಮಸ್ಯೆಗಳು ವಿಪರೀತವಾಗಿದ್ದರೆ ಅಥವಾ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೂ 1 ರೂಪಾಯಿ ಕೈಯಲ್ಲಿ ದುಡ್ಡು ನಿಲ್ಲುತ್ತಿಲ್ಲ, ಬರಬೇಕಿದ್ದ ದುಡ್ಡುಗಳು ಬಂದು ಸೇರುತ್ತಿಲ್ಲ, ಮನೆಯಲ್ಲಿ ಆರ್ಥಿಕ ಸಮಸ್ಯೆ ವಿಪರೀತವಾಗಿದೆ ಅನ್ನುವವರು ಈ ಒಂದು ಉಪ್ಪಿನ ಸರಳ ತಂತ್ರವನ್ನು ಮಾಡೋದ್ರಿಂದ ಮನೆ ಅಭಿವೃದ್ಧಿಯಾಗುತ್ತದೆ. ಜನರ ಕೆಟ್ಟ ದೃಷ್ಟಿಗಳೆಲ್ಲ ಕಳೆದು ಆರ್ಥಿಕ ಸಮಸ್ಯೆಯಿಂದ ಮುಕ್ತರಾಗುತ್ತೀರಿ. ಆ ಒಂದು ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ತುಂಬ ಒಳ್ಳೆಯದಾಗುತ್ತೆ, ಒಳ್ಳೊಳ್ಳೆ ಸುದ್ದಿಗಳು ಸಿಗುತ್ತೆ. ಕಷ್ಟಗಳು ಇದ್ದಾಗ ಸಮಸ್ಯೆಗೆ ಪರಿಹಾರ ಅನ್ನುವುದು ಬೇಕೇ ಬೇಕಾಗುತ್ತದೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಉಪ್ಪು ಅನ್ನುವುದು ದೃಷ್ಟಿಯನ್ನು ತೆಗೆಯೋದಕ್ಕೆ ಉಪಯೋಗಿಸುತ್ತಾರೆ ಮತ್ತು ಸಮುದ್ರದಲ್ಲಿ ಉಪ್ಪು ಸಿಗುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಅಲ್ಲಿ ನೆಲೆಸಿರುತ್ತಾಳೆ ಅಂತಲೇ ಹೇಳಬಹುದು. ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರದಿಂದ ಹಿಡಿದು ಪ್ರತಿ ಮೂಲೆಯಲ್ಲೂ ಒಂದು ಪೇಪರನ್ನು ಹರಿದು ಪೇಪರ್ ಮೇಲೆ ಒಂದೊಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕುತ್ತಾ ಒಂದು ರಾತ್ರಿ ಸಂಪೂರ್ಣವಾಗಿ ಬಿಡಬೇಕಾಗುತ್ತದೆ. ಮನೆಯಲ್ಲಿ ಮಹಾಮಂಗಳಾರತಿ ಪೂಜೆ ಮಾಡುವಾಗ ಯಾವುದೇ ವಿದ್ಯುತ್ ದೀಪವನ್ನು ಹಾಕಬಾರದು. ದೀಪದ ಬೆಳಕಿನಿಂದಲೇ ನಿಮ್ಮ ಮನೆ ದೇವರು ಕಾಣುವಂತೆ, ಮಹಾಲಕ್ಷ್ಮಿ ಕಾಣುವ ಹಾಗೆ ಇಟ್ಟು ಪೂಜೆ ಮಾಡಬೇಕು. ಮಂಗಳಾರತಿ ಮಾಡಿದ ನಂತರ ಆ ಉಪ್ಪನ್ನು ಸಂಪೂರ್ಣವಾಗಿ ರಾತ್ರಿ ಪೂರ್ತಿ ಅಲ್ಲೇ ಬಿಡಬೇಕು. ಬೆಳಿಗ್ಗೆ ಎದ್ದು ಎಲ್ಲ ಉಪ್ಪನ್ನು ಒಂದು ಕಡೆ ಶೇಖರಿಸಿ ಮನೆಯ ಕಸವನ್ನು ಗುಡಿಸಾದ ನಂತರ, ಮನೆ ಒರೆಸಿದ ನಂತರ ನೀವು ಆ ಉಪ್ಪನ್ನು ತೆಗೆದುಕೊಂಡು ಹೋಗಿ ಮನೆಯ ಸಿಂಕಿನೊಳಗೋ ಅಥವಾ ಮನೆ ಹತ್ತಿರ ಇರುವ ಕಸಕ್ಕೋ ಹಾಕಬೇಕು. ಮನೆಯಲ್ಲಿರ್ತಕ್ಕಂತಹ ಸಂಪೂರ್ಣ ದೃಷ್ಟಿಗಳು ಕಳೆದು ಹೋಗಿ ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆಗೆ ಬಲಗಾಲಿಟ್ಟು ಪ್ರವೇಶ ಮಾಡುವಂತೆ ಆಗುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಕಷ್ಟಗಳಿದ್ದರೂ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೊಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ನೇರವಾಗಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.